ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕಚೇರಿಯಲ್ಲಿ ವಾಹನ ನಿಲುಗಡೆಗೆ ಸಾರ್ವಜನಿಕರ ಪರದಾಟ. ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಸಿಬ್ಬಂದಿ ವಾಹನಗಳೇ ಅಲ್ಲದೆ ಸಾರ್ವಜನಿಕ ವಾಹನ ನಿಲುಗಡೆಗೆ ಸುವ್ಯವಸ್ಥಿತ ಸ್ಥಳವಿಲ್ಲದೆ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಒಳಗೆ ಪ್ರವೇಶ ಮಾಡುವುದು ಸಹ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಇದಕ್ಕೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ತಾಲೂಕು ದಂಡಾಧಿಕಾರಿಗಳಾದ ಅಂಬರೀಶ್ ರವರ ನಿರ್ಲಕ್ಷ್ಯದ ಧೋರಣೆ ಎದ್ದು ಕಾಣುತ್ತಿದೆ. ಇನ್ನು ಮುಂದಾದರೂ ಸಾರ್ವಜನಿಕ ವಾಹನ ನಿಲುಗಡೆಗೆ ಸೂಕ್ತವಾದ ಸ್ಥಳ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರೆ ಜನರ ಗೊಂದಲಗಳಿಗೆ ತೆರೆ ಎಳೆದಂತಾಗುತ್ತದೆ.
ಹಾಂ.
ಇಟ್ಕೋಬಹುದು, ಪಾರ್ಕ್ ಐತಿ, ಯೂಸ್ ಮಾಡ್ಕೋಬಹುದು.
ಹಾಂ, ಮಸ್ತ್ ಐತೆ.
ಆ ಕುರಿಗಳು ಬಿಡಾಕ ಅದು ಬಿಡಾಕ ಯೂಸ್ ಮಾಡ್ತಾರೆ.
ಹಾಂ.
ಇದು ಮಾಡಲ್ಲ. ಯಾವ್ದು ಇದು ಮಾಡ್ತೀವಿ ಚಾನಲ್ ನೀವು?
ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಬಿಡ್ತು ಸರ್ರಿಗೆ.
ಸಿಸ್ಟರ್ ಅಲ್ಲೇ ಅದ.